ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಕಬ್ಬು ಬೆಳೆಗಾರರ ಆಕ್ರೋಶ, ಬಾಕಿ ಬಿಲ್ ಪಾವತಿಸದ ಕಾರ್ಖಾನೆಗಳು ಡಿಸಿ ಕಚೇರಿಗೆ ಮುತ್ತಿಗೆ ಯತ್ನ. ಪ್ರಸಕ್ತ ಸಾಲಿನ ಬಾಕಿ ಕಬ್ಬಿನ ಬಿಲ್ ಹಾಗೂ ಈ ಹಿಂದಿನ ಸಾಲಿನ ಕಬ್ಬಿನ ಬಿಲ್ ಕಾರ್ಖಾನೆಗಳು ಪಾವತಿಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ರೈತರು ಇಲ್ಲಿನ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕುವ ಯತ್ನ ಮಂಗಳವಾರ ನಡೆಯಿತು. ಜಿಲ್ಲೆಯ ಮುಧೋಳ, ಜಮಖಂಡಿ, ರಬಕವಿ ಬನಹಟ್ಟಿ, ತೇರದಾಳ, ಬೀಳಗಿ, ಹುನಗುಂದ, ಬಾದಾಮಿ, ಗುಳೇದಗುಡ್ಡ ಸೇರಿದಂತೆ ವಿವಿಧ ಭಾಗದಿಂದ ಆಗಮಿಸಿದ ಕಬ್ಬು ಬೆಳೆಗಾರರು ಸಕ್ಕರೆ ಕಾರ್ಖಾನೆಗಳು ಸರ್ ಸರ್ಕಾರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ಬಳಿಕ ಡಿಸಿ ಕಚೇರಿ ಮುತ್ತಿಗೆ ಹಾಕಲು ಯತ್ನಿಸಿದಾಗ ಪೊಲೀಸರು ಬ್ಯಾರಿಕೇಡ್ ಹಾಕಿ ತಡೆ ಒಡ್ಡಿದರು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳಾದ ಜಾನಕಿ ಕೆಎಂ ಅವರು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಅವರು ಆಗಮಿಸಿ ಸಮಾಧಾನಪಡಿಸಿ ರೈತರೊಂದಿಗೆ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡ ಮುತ್ತಪ್ಪ ಕುಮಾರ್, ಈರಪ್ಪ ಹಂಚಿನಾಳ್, ನಾಗೇಶ್ ಗೋಲ್ಶೆಟ್ಟಿ, ಮುತ್ತಪ್ಪ ಹಿರೇಕುಂಬಿ, ತಿಪ್ಪಣ್ಣ ಮೇಟಿ ಸೇರಿದಂತೆ ನೂರಾರು ರೈತರು ಭಾಗವಹಿಸಿದ್ದರು.
ಕೊಡ್ಬೇಕು ನನಗೆ ಇವತ್ತು. ಎಸ್ ಪಿ ಇರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ಏನ್ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಹೇಳಿದಾನೋ, ಏನ್ ಸಕ್ಕರೆ ಮಂತ್ರಿ ಹೇಳಿದಾನೋ, ಈ ಕಾರ್ಖಾನೆ ಮಾಲೀಕರಿಗೆ ಕೈಯ ಕೈಗೊಂಬೆ ಹಾಕಿ ನಾಟಕ ಹಚ್ಚಿದ್ದಾರೆ ಇವರು. ಮೂರ್ ಮೂರ್ ತಿಂಗಳಾತ ಇವತ್ತು ಕಬ್ಬಿನ ಬೆಲ್ಲ ಕೊಡ್ಸಿಲ್ಲ. ಏನ್ ಮಾನ ಮರ್ಯಾದೆ ಐತಿ ಇವ್ರಿಗೆ ಇಬ್ಬರಿಗೆ? ಏ ಎಲ್ಲಾ ಮೌನ ಆಗಿರಿ. ಅವ್ರ ಏನ್ ಹೇಳ್ತಾರ ಅದ್ರ ಉತ್ತರ ಕೊಡೋ ಮಟ್ಟ ನಾವು ಉತ್ತರ ಕಂಡ್ಕೊಳ್ಳೋ ಮಟ್ಟ ಒಂದು ಒಂದು ಕ್ಷಣನೂ ಜಾಗ ಅಗಲಾಂಗಿಲ್ಲ. ಇದು ಕುಂದ್ರಾಕತ್ತಲ್ಲ ನಿಮಗ. ಏ ಸಮ ಕುಂದ್ರ ಕಲ್ ತಂದ್ರೆ ಏನು ತಂದಿಲ್ಲ. ಅದಕ್ಕೆ ಅವ್ರು ಏನು ಉತ್ತರ ಕೊಡ್ತಾರ ನೋಡೋಣ. ನಾವು ಮೌನ ಆಗಿರೋಣ, ಯಾರು ಮಾತಾಡೋದು ಬೇಡ.
ಎಲ್ರಿಗೂ ಬಂದಂಥ ಎಲ್ರಿಗೂ ನಮಸ್ಕಾರ. ಮೊದಲು ಜಿಲ್ಲಾಡಳಿತಕ್ಕಾಗಲಿ ಪೊಲೀಸ್ ಇಲಾಖೆಯಾಗಿ ಯಾವ ಕಾರಣಕ್ಕೂ ನಾವು ರೈತರಿಗೆ ಅವಮಾನ ಮಾಡ್ಬೇಕಂಬುದು ನಮ್ಮ ಹತ್ರ ಹಂಡ್ರೆಡ್ ಪರ್ಸೆಂಟ್ ಇವತ್ತಿಲ್ಲ, ಮುಂದೂ ನಾವು ಸರ್ವಿಸ್ನಾಗ ಇರತ್ತಾನ ಬರಂಗಿಲ್ಲ. ಎರಡನೇದ್ದು, ತಾವು ಕಾಲ್ ಕೊಟ್ಟಿದ್ರಿ, ಏನಂತ ಕಾಲ್ ಕೊಟ್ಟಿದ್ರಿ? ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಅಂತ ಕಾಲ್ ಕೊಟ್ಟಿದ್ದೀರಿ. ಈಗ ನಾವು ಬಂದು ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ತಮ್ಮನ್ನ ಬೇಡಿಕೆನ ಈಡೇರಿಸ್ತುವಂತ ಅಂತಂದ್ರೆ ನಮ್ದೇನು ಅಭ್ಯಂತರ ಇಲ್ಲ. ನೀವು ಮುತ್ತಿಗೆ ಅಂತ ಕಾಲ್ ಕೊಟ್ಟ ಮೇಲೆ ಅದು ತಪ್ಪಲ್ರಿ. ನಾವು ಹೆಂಗ ಪೊಲೀಸವರು ಜಿಲ್ಲಾಧಿಕಾರಿಗೆ ನಾವು ಸುಮ್ಮನೆ ನಿಮ್ಮನ್ನ ಅಲ್ಲಿ ಬಿಟ್ಟು ನೋಡ್ಕೊಂತ ಕೊಡಕ್ಕಾಗ್ತ? ತಮ್ಮದು ಕಡೆಯಿಂದ ತಾವು ಜಿಲ್ಲಾಧಿಕಾರಿ ಮುತ್ತಿಗೆ ಅಂತ ಕೊಟ್ಟ ಮೇಲೆ ಬೇರೆ ಬೇರೆ ರಾಜ ಇಲ್ಲಿ ಜಿಲ್ಲೆಗಳಲ್ಲಿ ಮುತ್ತಿಗೆ ಅಂದ ತಕ್ಷಣ ತಾವೆಲ್ಲರೂ ಬಂದವರು ಒಳ್ಳೆಯವರು ಇದ್ದೀರಿ, ಹಂಡ್ರೆಡ್ ಪರ್ಸೆಂಟು ನಮಗೆ ಖಾತ್ರಿ ಇದೆ. ಬಟ್ ಯಾರೋ ಒಬ್ಬರು ರೈತರ ವೇಷದಲ್ಲಿ ಬಂದು ಏನೋ ಬಂದು ಏನೋ ಮಾಡಿದಾರೆ ಅಂತಂದ್ರೆ ಮತ್ತೆ ಎಲ್ರಿಗೂ ಕೆಟ್ಟ ಹೆಸರು. ಆ ದೃಷ್ಟಿಯಿಂದ ತಾವು ನಮ್ಮನ್ನ ತಮ್ಮನೇನು ನಾವು ಮುತ್ತಿಗೆ ಅಂತ ಕಾಲು ಕೊಟ್ಟದಕ್ಕೆ ತಾವು ಬರ್ತಾರ, ಜಿಲ್ಲಾಧಿಕಾರಿಗಳಿಗೆ ನಾವು ಕರ್ಕೊಂಡು ಬರ್ತೀವಿ, ಇಲ್ಲೇ ಮಾತಾಡೋಣ ಎಂಬ ದೃಷ್ಟಿಯಿಂದ ಉದ್ದ ಉದ್ದೇಶದಿಂದ ನಾವು ಹೊರಗಡೆ ನಿಲ್ಲಿಸ್ತಿರ್ತಕ್ಕಂಥದ್ದು. ತಮಗ ಹ್ಮ್ ಪ್ರತಿಯೊಬ್ಬ ಅಮ್- ಅಲ್ ತಮಗೆಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಅವಮಾನ ಮಾಡ್ಬೇಕೆಂಬ ದೃಷ್ಟಿ ಇಲ್ಲ ನಮ್ಗೆ. ನೀವು ಮುತ್ತಿಗೆ ಅಂತ ಕಾಲು ಕೊಟ್ಟ ಮೇಲೆ ಅದು ತಪ್ಪು ಅರ್ಥ ಕೊಡುತ್ತೆ. ಆ ದೃಷ್ಟಿಯಿಂದ ಕಾನೂನು ಸುವ್ಯವಸ್ಥೆ ಕಾಪಾಡೋ ದೃಷ್ಟಿಯಿಂದ ನಿಮ್ಮ ವೇಷದಲ್ಲಿ ಬೇರೆ ಯಾರೋ ಬಂದು ಏನಾದ್ರು ಮಾಡೋದಿರ್ತೈತಲ್ರಿ. ರೈತರಿಗೆ ಕೆಟ್ಟ ಹೆಸರು ತರ್ಬೇಕಂದ್ ಏನೋ ಮಾಡಿದ್ರಂತಂದ್ರೆ ಎಲ್ರಿಗೂ ಕೆಟ್ಟ ಹೆಸರು. ಪೊಲೀಸರು ಏನ್ ಮಾಡ್ತಿದ್ರು, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಿದ್ರು, ಯಾಕೆ ಸಮಸ್ಯೆ ಬರುತ್ತೆ ಆ ದೃಷ್ಟಿಯಿಂದ ಇತ್ತು. ಮತ್ತೆ ನಾವು ಮೊದ್ಲಿಂದಾನೇ ಕೇಳ್ಕೊಂಡಿದೀವಿ, ಎಲ್ಲರನ್ನೂ ಕೂಡ ಮ್ಯಾಕ್ಸಿಮಮ್ ಹೊರಗಡೆ ನಿಲ್ಲಿಸ್ತಕ್ಕಂಥದ್ದು ನಾವು ಮಾಡ್ತಾ ಬಂದಿದ್ದೀವಿ. ಆದ್ರೂ ಕೂಡ ತಮ್ಮದು ಕಾಲು ಮುತ್ತಿಗೆ ಅಂತ ಇರೋ ದೃಷ್ಟಿಯಿಂದ ನಾವು ಹೊರಗಡೆ ಬ್ಯಾರಿಕೇಡ್ ಹಾಕೊಂಡು ಬಂದೋಬಸ್ತ್ ಮಾಡ್ಕೊಂಡು ಹೊರತು ತಮ್ಮನ್ನು ಹೊರಗಡೆ ನಿಲ್ಲಿಸ್ಬೇಕು, ಅವಮಾನ ಮಾಡ್ಬೇಕು ಅಂಬೋದು ಖಂಡಿತ ಅಪಾರ್ಥ ಬೇಡ. ನಮ್ಮ ಸರ್ವಿಸ್ ಇರೋವರೆಗೂ, ಜಿಲ್ಲಾಡಳಿತ ಬಾಗಲಕೋಟೆ ಇರೋವರೆಗೂ ಮುಖ್ಯವಾಗಿ ರೈತರಿಗೆ ಅವಮಾನ ಮಾಡ್ತಕ್ಕಂಥದ್ದು ಎಂದೂ ಪ್ರಸಂಗ ಬರಂಗಿಲ್ಲ, ಅದನ್ನ ತಪ್ಪರ್ಥ ಮಾಡ್ಕೋಬೇಡಿ. ಎರಡನೇದ್ದು.
ಯಾರು ಬರೋದು ಬೇಡ, ಯಾರು ಬರೋದು ಬೇಡ, ಯಾರು ಬರೋದು ಬೇಡ. ನೋಡ್ರಿ, ಏ ಕೇಳ್ರಿ, ಏ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನೋಡ್ರಿ, ಏನು ಬೇಡ, ಕೇಳ್ರಿ ಹೇಳ್ತೀನಿ. ಇವತ್ತಿನ ಹೋರಾಟ, ಏ ಏ ಇರಪ್ಪ, ಇವತ್ತಿನ ಹೋರಾಟ, ಏ ಇವತ್ತಿನ ಹೋರಾಟ ನಾವು ಯಾವುದೋ ಬಿಲ್ ಕೊಡ್ರಪ್ಪ ಅಂತ ಹೇಳಿ ಕೇಳುವಂಥದ್ದು ಎಲ್ಲಿಂದ ಮೇಲೆ. ಇವತ್ತು ಯಾರು ಬ್ಯಾರಿಕೇಡ್ ಹಾಕಿ ನಮ್ಮನ್ನು ಬಿಸಿಲಾಗಿ ನಿಂದಿರಿಸಿ ಯಾರು ಅವಮಾನ ಮಾಡ್ಯಾರಲ್ಲ, ಅವ್ರು ಯಾರದಾರ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ಬೇಕು. ಅವರು ಅವರು ಒಂದೇನೋ ಅವಕಾಶ ಕೊಡ್ತೀವಿ. ಏ ಕೇಳ್ರಿ, ಏ ಕೇಳ್ರಪ್ಪ, ಏ ನೋಡ್ರಿ, ಏ ಇದಾವುದಿಲ್ಲ. ಇವತ್ತು ಬ್ಯಾರಿಕೇಡ್ ಹಾಕಿ ಬ್ಯಾರಿಕೇಡ್ ಹಾಕಿ ನಮ್ಮನ್ನ ಏ ಯಾರು ಕೂಡ ಮಾತಾಡಂಗಿಲ್ಲ. ನೋಡ್ರಿ, ಕೇಳ್ರಿ.